ಸರ್, ಇವತ್ತು ಫಸ್ಟ್ ಪಿ ಯು ಸಿ ಪರೀಕ್ಷೆ ಇದೆ. ಯಾ second year ಅದೇ ಫಸ್ಟ್ ಎಕ್ಸಾಮ್.
Second year second year ಹಾಂ ಸೆಕೆಂಡ್ ಯಾ
ಯಾವ ರೀತಿ ಪ್ರಿಪ್ರೇಷನ್ ಆಗಿದೆ?
ಪ್ರಿಪೇರ್ ಎಲ್ಲ ಆಗಿದ್ದೀರಿ ಬ್ರೋ, ಎಲ್ಲ ಬರ್ದಿದ್ದೀರಿ, ಓದಿದ್ದೀರಿ, ಪ್ರಾಕ್ಟೀಸ್ ಮಾಡಿದ್ದೀರಿ. ನೋಡಬೇಕು, ಕ್ವಶನ್ ಪೇಪರ್ ಈಸಿ ಆಗಿದ್ದರೆ ಬರಿಬೋದು. ನೋಡಬೇಕು, ಎಲ್ಲ ಓದಿದ್ದೀರಿ, ನೋಡೋಣ ಏನಾಗುತ್ತೋ, ಪೇಪರ್ ಬಂದಮೇಲೆ ಗೊತ್ತಾಗುತ್ತೆ.
ಆ, ಈ ಬಾರಿ ಒಂದು ವಿನೂತನ ಪ್ರಯೋಗ ಮಾಡ್ತಾ ಇರುವಂತ ಶಿಕ್ಷಣ ಇಲಾಖೆ ಮೂರು ಎಕ್ಸಾಮ್ಸ್ ಅಂತ ಮಾಡಿದ್ರು, ಒನ್ ಟೂ ತ್ರೀ ಅಂತ. ಆ, ಯಾಕೆ ಪರೀಕ್ಷೆಗೆ ಒಂದನ್ನ ಆಯ್ಕೆ ಮಾಡ್ಕೊಂಡ್ರೆ ನೀವು ಟೂ ಅಲ್ಲಿ ಬರಿಬೋದಿತ್ತಲ್ಲ?
Because ಒಂದೇ ಅಟೆಂಪ್ಟಲ್ಲಿ ಬೇಗನೆ ಬರ್ದು ಒಳ್ಳೆ ಮಾರ್ಕ್ಸ್ ತೊಗೊಂಡ್ರೆ ಒಳ್ಳೇದಲ್ಲ. ಅದನ್ನು ಮತ್ತೆ ಲೇಟಾಗಿ ಬಿಟ್ಟರೆ ನಿಧಾನ, ಆವಾಗ ಓದೋಕ್ಕೆ ಇಂಟ್ರೆಸ್ಟ್ ಇರಲ್ಲ. ಬೆಸ್ಟ್ ಈಗ ಓದಿ ಬರೆದ್ಬಿಟ್ರೆ ಒಳ್ಳೇದಲ್ವಾ? ಹಂಗಾಗಿ ಫಸ್ಟ್ ಅಟೆಂಪ್ಟಲ್ಲೇ ಬರೆಯೋಣ ಅಂತ.
ಆ, ಈ ಒಂದು ಈ ಮೂರು ಅಟೆಂಪ್ಟ್ ಅಂತ ಹೇಳಿದ್ರೆ ಎಲ್ಲ ಒಂದು ಕಡೆ ಎಫೆಕ್ಟ್ ಆಗುತ್ತಾ ಅಂತ. ಯಾಕಂತ ಹೇಳಿದ್ರೆ ಈ ಮೂರು ಬಾರಿನೂ ಪರೀಕ್ಷೆ ಬರೆಯೋಕೆ ಅವಕಾಶ ಇದೆ.
ಯಾ
ಎಲ್ಲ ಒಂದು ಕಡೆ ಫಸ್ಟ್ ಬಂದು ಬರೆದು ನನ್ಗೆ ಒಳ್ಳೆ ಸ್ಕೋರ್ ಬರುತ್ತೆ ಅಂತ ಎರಡು ಎಕ್ಸಾಮ್ ಬರೀದೆ ಕೂತಾಗ ಮೂ- ಬೇರೆ ವಿದ್ಯಾರ್ಥಿಗಳು ಮೂರು ಎಕ್ಸಾಮ್ ಕೂಡ ಬರೆದು ಅಲ್ಲೇ ಎಲ್ಲೋ ಒಂದು ಕಡೆ ಅವರಿಗೆ ಒಂದು ಗ್ರಿಪ್ ಸಿಕ್ಕಾಗ ಹಾಗೆ ಮಾರ್ಕ್ಸ್ಗಳಲ್ಲಿ ವೇರಿಯೇಷನ್ಗಳಾಗ್ತವೆ.
ಹಾಂ
ಎಲ್ಲೋ ಬೇರೆ ವಿದ್ಯಾರ್ಥಿಗಳಿಗೆ ಈ ಒಂದು ನಿಯಮ ಎಫೆಕ್ಟ್ ಆಗುತ್ತಾ ಹೇಗೆ, ನಿಮ್ಗೆ ಹೆಂಗೆ ಅನಿಸುತ್ತೆ?
ಆಗುತ್ತೆ. ಬಟ್ ಮೀನ್ಸ್ ಇವಾಗ ಕಡಿಮೆ ಮಾರ್ಕ್ಸ್ ಬರೋರಿಗೆ ಒಳ್ಳೆ ಚಾನ್ಸ್ ಅಂತ ಅನಿಸುತ್ತೆ. ಯಾಕಂದರೆ ಫಸ್ಟ್ ಅಟೆಂಪ್ಟಲ್ಲಿ ಮಾರ್ಕ್ಸ್ ಕಡಿಮೆ ಬಂದರೂ ಇನ್ನೂ ಮೂರು ಚಾನ್ಸಸ್ ಇರುತ್ತೆ, ಹಾಗಾಗಿ ಅವ್ರು ಉಪಯೋಗಿಸ್ಕೋಬೋದು. ಬಟ್ ಅದನ್ನು ಅಡ್ವಾಂಟೇಜ್ ತೊಗೊಂಡು ಈಗಲೇ ಬರೀದಿರಾ, ಬರೀ ಇನ್ನೊಂದು ಸತಿ ಇನ್ನೊಂದು ಸತಿ ಬರ್ಕೊಳ್ಳೋಣ ಆ ಥರ ಆದರೆ ತುಂಬ ಕಷ್ಟ. ಬಟ್ ಚಾನ್ಸ್ ಸಿಕ್ಕಿದೆ ಉಪಯೋಗಿಸ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ.
ಸರ್, ತಮ್ಮ ಹೆಸರು?
ಭುವನ್.